ಭೇಟಿ ಆಗಿದೆ ನಮ್ಮದು. ಆದರೂ ಇವತ್ತು ನಮ್ಮ ಈ ಕೃಷಿ ತಾರಸಿ ಲೋಕ, ಆ, ನೆಲದ ಮೇಲೆ ಕೃಷಿ ಮಾಡುವುದು ಸರ್ವೇ ಸಾಮಾನ್ಯ, ಪ್ರತಿಯೊಂದು ಕಡೆ ಇದ್ದೇ ಇರ್ತದೆ. ಆದರೆ ಕೃಷಿ ತಾರಸಿ ಲೋಕ ಎಂಬುದು ಒಂದು ವಿಶೇಷ ಕೃಷಿ. ಅದನ್ನು ನೋಡಲು ನೀವು ಇಲ್ಲಿ ಬಂದಿದ್ದೀರಿ. ಸೈಂಟ್ ಜಾನ್ ವಿದ್ಯಾಸಂಸ್ಥೆಗಳ ಎಲ್ಲ ಅಧ್ಯಾಪಕ ವೃಂದದವರಿಗೆ ಹಾಗೂ ಎಲ್ಲ ಮಕ್ಕಳಿಗೆ ನಮ್ಮ ಈ ಸಣ್ಣ ಕೃಷಿ ಲೋಕಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೈಯಲ್ಲಿ ಮುಟ್ಟುವುದು ಮಾಡಬಾರ್ದು, ದಯವಿಟ್ಟು ನಾನು ಹಿಂದ್ಗಡೆ ಬನ್ನಿ. ಒಬ್ಬೊಬ್ಬರೇ ಲಾಸ್ಟ್ ಲೈನ್ ಅಲ್ಲಿ ಬಂದ್ರೆ ಸಾಕು. ಅವರು ವಾಪಸ್ ಬಂದ ನಂತರ ಮಾವು ಅಂತ. ಮಿಯಾಜಾಕಿ ಎನ್ನುವುದು ಜಪಾನ್ ದೇಶದಲ್ಲಿ ಇರುವಂತಹ ಒಂದು ಊರಿನ ಹೆಸರು. ಅದು ಮಿಯಾಜಾಕಿ ಮಾವಿನ ಹೆಸರಲ್ಲ. ನಿಜವಾಗಿ ಇದರ ಈ ಗಿಡದ ಹೆಸರು ಅಥವಾ ಈ ಮಾವಿನ ಹೆಸರು ತಮಾಮ. ಏನಾದರೂ ಪ್ರಶ್ನೆ ಕೇಳಿದ್ರೆ ಕೊನೆಗೆ ತಾವು ಮನಸ್ಸಲ್ಲಿ ಇಟ್ಟು ಕೇಳ್ಬೋದು.
ಜಾಗ್ರತೆಯಿಂದ ನಡೀರಿ ಮೇಲೆ ಹೋಗುವಾಗ.
ಮೇಲೆ ಬರಬೇಕು.
ಅಲ್ಲಿ ಕುತ್ಕೊಳ್ಳಲಿ. ಬೇಡ, ಅವ್ರು ಬರ್.
ಹೌದು ಹೌದು ಹೌದು.
ನೀವು ಮತ್ತೆ ತಿನ್ನಿ ಹೋಗಿ.
ದೇವಣ್ಣ ಮಿಯಾಜಾಕಿ ತಿಂಜಿಡಲ್ಲ ನಮ್ಮ
ಹೋಗಿ ಕೆಳಗೆ ಕೆಳಗೆ.
ಬನ್ನಿ ಮುಂದೆ. ಈಗ.
ಇದರ ಒಂದು ವಿಶೇಷತೆ, ಇದು ಕಮರ್ಷಿಯಲ್ ಆಗಿ ಅಲ್ಲ, ಶೋಗಾಗಿ ಯಾವುದೇ ರೆಸಾರ್ಟ್ಗಳ ಮುಂದೆ, ಶಾಲೆಗಳ ಮುಂದೆ, ಮನೆಗಳ ಮುಂದೆ ಶೋಗಾಗಿ ಬೆಳೆಸಬಹುದು. ಇದರಲ್ಲೂ ಅಡಿಕೆ ಆಗ್ತದೆ, ಆಗೋದಿಲ್ಲ. ರುದ್ರಾಕ್ಷಿ, ರುದ್ರಾಕ್ಷಿ ಕೇಳಿದಿರಲ್ಲ, ರುದ್ರಾಕ್ಷಿ ಈ ತರ ಆಗ್ತದೆ, ಮರದಲ್ಲೂ ಬೆಳೀತದೆ ಅಂತ ಇದೆ ನೋಡಿ. ಇದು ಪ್ಯಾರಡೈಸ್ ಪತಂಗ್ ಚೆರಿ ಅಂತ. ಇದು ಇಟಲಿ ದೇಶದ ಗಿಡ. ಇಟಲಿಗೆ ಹೋಗಿಲ್ಲ ಅಲ್ಲ, ಈಗ ನೋಡಿ, ನಂತರ ನನ್ನನ್ನು ಮತ್ತೆ ಟೀಚರ್ ಅನ್ನು ಕರ್ಕೊಂಡು ಹೋಗಿ ಆಯ್ತಾ.
ಹಾ, ಇಟಲಿಗೆ ಎಷ್ಟು?
ಹಾ, ಇವತ್ತು ಮಾರ್ಕೆಟ್ ಇಂದ ಪ್ರತಿಯೊಬ್ರು ವಿವಿಧ ರೀತಿಯ ತರಕಾರಿ ಹಣ್ಣು ಹಂಪಲುಗಳನ್ನು ತರ್ತಾರಂದ್ರೆ ಅದು ನೋಡಲು ಎಷ್ಟು ಆಕರ್ಷಕವಾಗಿದೆ, ಅಷ್ಟೇ ಅದು ವಿಷಕಾರಿಯಾಗಿದೆ. ಅದಕ್ಕೋಸ್ಕರ ದಯವಿಟ್ಟು ಈ ತರ ಮನೆಯಲ್ಲಿ ಪ್ರತಿಯೊಬ್ಬರು ಒಂದು ಪ್ಲಾಸ್ಟಿಕ್ ಅಲ್ಲೋ ಗೋಣಿಚೀಲದಲ್ಲೋ ಒಂದೊಂದು ಗಿಡ ಬೆಳೆಸಿ.
ಹೋಗು ಸಾಯಿದ್ ಹೋಗು.
ನೋಡಿದವರು ಮುಂದೆ ಮುಂದೆ ಹೋಗಿ, ನೋಡಿದವರು ಈಚೆ ನೋಡಿದವರು ಮುಂದೆ ಮುಂದೆ ಹೋಗಿ, ಕೆಳಗಡೆ ಹೋಗೋದು, ತಮ್ಮ ತಮ್ಮ ಸೀಟಿಗೆ ಕೂತ್ಕೊಳ್ಳೋದು.
ಬನ್ನಿ. ಮುಂದೆ ಮುಂದೆ ಕೆಳಗಡೆ ಹೋಗುದು ಆಯ್ತಾ? ಅಲ್ಲಿ ತನಕ ನೋಡಿ ಹೋಗಿ.
ಈ ರೀತಿ ಹಣ್ಣು ಇರ್ತದೆ. ಮೆಡಿಸಿನಲ್ ಪ್ಲಾಂಟ್. ಹೌದು ಹೌದು. ಹಾ ಹಾ ಬನ್ನಿ ನೋಡಿ, ಇಲ್ಲಿ ಮಾವು ಕಾಣ್ತದೆ, ಸಣ್ಣ ಗಿಡದಲ್ಲೇ ಮಾವು ಕಾಣುತ್ತೆ ಅಲ್ಲ ನೋಡಿ. ಹಾ ಬನ್ನಿ, ಅದು ವಾಟರ್ ಲಿಲೀಸ್ಗಳು. ಆ ವಾಟರ್ ಲಿಲೀಸ್
ಇದು ಲೋಟಸ್.
ಹಾ, ಲೋಟಸ್ ಹೌದು ನೋಡಿ, ಆಗಿದೆ ಕೆಂಪು.
ಅದರಲ್ಲಿ ಏಳು ಕಲರ್ಗಳಿವೆ.
ಹೌದಾ?
ಅದೊಂದು ಮುಂದೆ ಬರುವಾಗ ಇಲ್ಲಿ ಇದೆ ನೋಡಿ, ಇಲ್ಲಿ ಕಲರ್ ಇದೆ, ಇಲ್ಲಿ ಇದೆ.
ಹಾ ಹೌದು, ಆ ಕಲರ್ ಎಲ್ಲ ಹೌದು, ಬಿಳಿಯದ್ದು ಬೇರೆ ಬೇರೆ ಕಲರ್
ಹೌದು ಹೌದು, ಬೇರೆ ಬೇರೆ ಕಲರ್ ಇದೆ.
ಸರ್, ಇದು ಯಾವುದು?
ಉಂಟಲ್ಲ
ಯಾವುದು
ಇದು ಇದು
ಅದು.
ಅದು? ಬನ್ನಿ, ಇನ್ನೊಂದು ಚೂರು ಮುಂದೆ ಮುಂದೆ ಬರುವಾಗ ನೋಡ್ಕೊಂಡು ಹೋಗಿ. ಬದನೆ ಇದೆ ನೋಡಿ, ಒಂದು ಬದನೆ ಆರ್ನೂರು ಗ್ರಾಮ್ ತೂಗುವಷ್ಟು ಬದನೆ ಇದೆ. ಇಂಥ ಬದನೆಯನ್ನು ನಾವು ಬೆಳೆಸಿದ್ದೇವೆ. ಟೊಮೆಟೊ ಇದೆ. ಮನೆಗೆ ಕಾಯಿ ಮೆಣಸು, ಪ್ರತಿ ಪ್ರತಿಯೊಬ್ಬರ ಕಿಚನಿಗೆ ಕಾಯಿ ಮೆಣಸು ಬೇಕೇ ಬೇಕು.
ಅಷ್ಟು ಹೊತ್ತು ನಮಗೆ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಂದು ಎಲ್ಲ ಗಿಡವನ್ನ ಅಲ್ಲದಿದ್ರು ಕೂಡ ಅವರ ಆ ಒಂದು ತೋಟದಲ್ಲಿ, ಯಾಕಂದ್ರೆ ಸಸ್ಯ ಕಾಶಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕನ್ನಡದಲ್ಲಿ ಒಂದು ಹಾಡಿದೆ, ಮನಸ್ಸು ದೊಡ್ಡದಾಗಿ, ಮನೆ ಚಿಕ್ಕದಾಗಿದ್ರೆ ತೊಂದರೆ ಇಲ್ಲ, ಮನಸ್ಸು ದೊಡ್ಡದಿರ್ಬೇಕು. ದೊಡ್ಡ ಮನಸ್ಸಿದ್ರೆ ನಾವು ಮೂರು ಗಿಡ ಬೆಳೆಸುವಷ್ಟು ನಮ್ಮ ಹತ್ರ ಶಕ್ತಿ ಸಾಮರ್ಥ್ಯ ಇಲ್ವಾ? ಇದೆ ಅಲ್ಲ? ಇವತ್ತೇ ಇವತ್ತೇ ಬೆಳೆಸ್ಬೇಕಂತ ಏನಿಲ್ಲ, ಆದ್ರೆ ಬೆಳೆಸ್ಬೇಕನ್ನುವಂತ ಮನಸ್ಸು ಬರ್ಬೇಕಲ್ಲ. ಸೊ ಅನುಭವ, ಆ ಪ್ರೇರಣೆ ಸಿಕ್ಕಿದಲ್ಲ, ಅದನ್ನ ನೀವು ಹಂಚಿಕೊಳ್ಬೇಕಾಗತ್ತೆ. ಯಾಕಂದ್ರೆ ನೀವು ಮನಸ್ಸಿನ ಮೂಲಕ ಹಂಚಿಕೊಳ್ಳುವಾಗ ನಮ್ಗೆ ವಾಕ್ಯಗಳು ಮುಖ್ಯ ಅಲ್ಲ, ನಿಮ್ಮ ಪದಗಳು ಮುಖ್ಯ ಆಗತ್ತೆ, ನಿಮ್ಮ ಭಾವನೆಗಳು ಮುಖ್ಯ ಆಗತ್ತೆ. ಸೊ ಅದನ್ನ ಹೇಳಲಿಕ್ಕೆ ಮುಂದೆ ಬರ್ಬೇಕು. ನೋಡಿ, ಸಣ್ಣ ಮಕ್ಕಳಾದ್ರೂ ತೊಂದ್ರೆ ಅಲ್ವಾ? ತಂಗಿ ಪ್ರತೀಕ್ಷೆ, ವೆರಿ ಗುಡ್.
ಎಲ್ಲರಿಗೂ ನಮಸ್ತೆ. ನಿಮ್ಮ ಈ ಕೃಷಿ ಕೃಷಿ ಕ್ಷೇತ್ರಕ್ಕೆ ಬಂದು ನನಗೆ ತುಂಬ ಸಂತೋಷವಾಯಿತು. ಇಲ್ಲಿ ನಾನು ನೋಡದ ಗಿಡಗಳನ್ನೆಲ್ಲ ನೋಡಿದೆ. ಇಲ್ಲಿ ವಿವಿಧ ಗಿಡಗಳನ್ನು ನೋಡಿ ನನಗೆ ತುಂಬ ಸಂತೋಷವಾಯಿತು.
ಹುಡುಗರು, ಸಣ್ಣ ಕ್ಲಾಸ್ನ ಮಕ್ಕಳು ಕೂಡ ಬರ್ಬೇಕು. ಯಾಕಂದ್ರೆ ಹಾ ಹೇಳು, ಆಚೆ ನೋಡ್ಕೊಂಡು.
ನಮಸ್ಕಾರ. ನನಗೆ ಈ ಗಿಡಗಳನ್ನು ನೋಡುವಾಗ ತುಂಬ ಖುಷಿಯಾಯಿತು. ಚಿಕ್ಕ ಜಾಗದಲ್ಲಿ ಇಷ್ಟೊಂದು ಹೂಗಳನ್ನು ನೆಡುವುದನ್ನು ಕಂಡು ನನಗೆ ತುಂಬ ಇಷ್ಟವಾಯಿತು. ಧನ್ಯವಾದಗಳು.
ಇದರಿಂದ ನೀವು ಏನ್ ಪ್ರೇರಣೆ ನೀವು ಏನ್ ಪ್ರೇರಣೆ ಪಡಿ
ನನಗೆ ತುಂಬಾ ದಿನಗಳಿಂದ ಆ ಸರ್ ಜೋಸೆಫ್ ಸರ್ ನಮ್ಮ ಸ್ಕೂಲಿಗೆ ಬಂದು ಹೋದ ಟೈಮಿನಿಂದ ಇಲ್ಲಿಗೆ ಬರಬೇಕು ಅಂತ ಆಸೆ ಇತ್ತು. ಇವತ್ತು ಆ ನನ್ನ ಆಸೆ ನೆರವೇರಿತು. ಒಂದು ಅದ್ಭುತವಾದ ಸಸ್ಯ ಸಂಕುಲವೇ ಇಲ್ಲಿದೆ. ಯಾವುದೆಲ್ಲ ರೀತಿಯ ಸಸ್ಯಗಳನ್ನ ನಾವು ಯೋಚನೆ ಮಾಡದ ಸಸ್ಯಗಳು ಕೂಡ ನೋಡಿ, ನಿಜವಾಗಿ ಇಂತಹ ಸಸ್ಯಗಳನ್ನ ಇಷ್ಟು ಸ್ವಲ್ಪ ಜಾಗದಲ್ಲಿ ಹೇಗೆ ಬೆಳೆಸಬಹುದು ಎಂಬ ಒಂದು ರೀತಿಯನ್ನ ನಾನು ಕಂಡ್ಕೊಂಡೆ ಇವತ್ತು. ಮತ್ತೆ ಟೆರೆಸ್ ಮೇಲೆ ಹೋದ ಕೂಡಲೇ ಆ ಒಂದು ಇನ್ನೂ ನನ್ನ ಬಾಯಿಯಲ್ಲಿ ಆ ರುಚಿ ಇದೆ. ಒಂದು ಎಲೆಯನ್ನ ಕೊಟ್ಟಿದ್ರು, ಆ ಯಾವುದು ಕ್ಯಾನ್ಸರ್ ನಿರೋಧಕ, ಆ ಎಲ್ಲದಕ್ಕೂ ಕೂಡ ಆರೋ ಇದು, ಮತ್ತೆ ತಲೆನೋವಿಗೆ ಒಂದೇ ಒಂದು ಎಲೆ ನಿಮ್ಗೆ ಯಾರಿಗೂ ಸಿಗ್ಲಿಲ್ಲ.
ಕ್ಯಾನ್ಸರ್ ನಿರೋಧಕ.
ಅದು ಫಸ್ಟ್ ಬ್ಯಾಚ್ ನಾವು ಹೋದವರಿಗೆ ಒಂದೊಂದು ಎಲೆ ಸಿಕ್ತು, ನಾವಿಬ್ರು ಟೀಚರ್ಸಿಗೆ. ಆ ಎಲೆಯ ಸಿಹಿ ಇನ್ನೂ ಕೂಡ ಬಾಯಿಯಲ್ಲಿದೆ. ಒಂದೇ ತುಳಸಿ ಎಲೆಯಷ್ಟು ಗಾತ್ರದ ಎಲೆ ಅದು. ಅಂದ್ರೆ ಇಷ್ಟೊಂದು ಚಿಕ್ಕ ಎಲೆಯಲ್ಲಿ ಇಷ್ಟೊಂದು ಅದ್ಭುತವಾದ ರುಚಿ, ಔಷಧಿಯ ಗುಣ ಇದೆ ಅಂದ್ರೆ ನಮ್ಮ ಸುತ್ತಮುತ್ತಲಿನ ಸಸ್ಯಗಳಲ್ಲಿ ಎಷ್ಟೊಂದು ವಿಧದ ಔಷಧಿಯ ಬಗೆಗಳು ಇವೆ. ನಾವೇನ್ ತಿಳ್ಕೊಂಡಿರೋದಿಲ್ಲ. ನಾವು ನನಗೆಲ್ಲ ಗೊತ್ತು, ಅದು ಮಾವಿನ ಮರ, ಇದು ಹಲಸಿನ ಮರ, ಈ ಗಿಡದಲ್ಲಿ ತುಳಸಿ ಗಿಡ ಇದೆ, ಈ ರೀತಿ ನಾವು ಮಾತಾಡ್ತೇವೆ. ಆದ್ರೆ ಇಲ್ಲಿಗೆ ಬಂದ ಮೇಲೆ ಇಂತಹ ಒಂದು ಅದ್ಭುತವಾದ ಸಸ್ಯ ಸಂಕುಲ ಇದೆ ಎಂಬುದನ್ನ ತಿಳ್ಕೊಳ್ಳುವಾಗೆ ಆಯ್ತು. ನನಗೂ ಕೂಡ ಒಂದೀಗ ಆಸೆ, ಏನಾದ್ರೂ ರಜೆ ಸಮಯದಲ್ಲಿ ಸಮಯ ಸಿಕ್ಕಿದಾಗ ಒಂದು ಚಿಕ್ಕ.